ಸರ್ ನಮಸ್ತೆ.
Bigg Boss Bigg Boss ಅನ್ನೋದು ಏನಿಲ್ಲ ಸರ್, ಒಂದು ಜನರಿಗೆ ಒಂದು ಒಳ್ಳೆ ಅಭಿಪ್ರಾಯನ ಹೋಗ್ತದೆ ಬಿಗ್ ಬಾಸ್ ಕಡೆಯಿಂದ.
ಹಾ ಹಾ
ಒಳ್ಳೇದೇ ಅದು ಮಾಡ್ತಾ ಇರೋದು ಬಿಗ್ ಬಾಸ್ ಕಡೆಯಿಂದ.
ಹಾ
ಓಕೆ, ನಾವು ಒಳಗಡೆ ಒಂದು ಜನಸಾಮಾನ್ಯರಿಗೆ ಒಳಗಡೆ ಎಂಟ್ರಿ ಇಲ್ಲ.
ಹಾ
ಒಂದು ರೈತರಿಗೆ ರೈತರಿಗೆ ಅವ್ರಿಗೂ ಅವ್ರಿಗೂ ಒಳಗಡೆ ಬಿಡೋದೇ ಇಲ್ಲ ಇವರು.
ಹಾ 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 ಹಾ
ಅವರೇನು ಚಾಲನ್ ಕಡೆಯಿಂದ ಅವ್ರು ಅಫ್ಷಿಯಲ್ಸ್ ಎನ್ಸ್ತಾರೋ, ನಮಗೂ ನೋಡಬೇಕು ಅಂತ ಆಸೆ ಇರುತ್ತೆ.
ಹಾ
ಒಂದು ರೈತರ ಮಕ್ಕಳಾಗಿ ನಾವು ಒಂದು ನೋಡಬೇಕು ಅಂತ ನಮಗೂ ಒಂದು ಆಸೆ ಇರುತ್ತೆ.
ಹ್ಮ್
ಓಕೆ, ನಮಗಂತೂ ಒಳಗೆ ಎಂಟ್ರಿನ ಪರ್ಮಿಷನೇ ಕೊಡಲ್ಲ ಅವರು.
ಹ್ಮ್ ಹ್ಮ್
ಒಂದು ನಮಗೂ ಒಂದು ಒಳಗಡೆ ಪರ್ಮಿಷನ್ ಕೊಟ್ಟರೆ ನಮಗೂ ಒಂದು ಖುಷಿ ಆಗುತ್ತೆ.
ಓಕೆ.
ಒಂದು ಬಿಗ್ ಬಾಸ್ ನಡೀತಿರೋದು ಒಂದು ಒಂದು ನಾಲ್ಕಾರು ಜನಕ್ಕೆ ಒಂದು ಹೆಲ್ಪ್ ಆಗ್ತಾಯಿದೆ, ಒಂದು ಖುಷಿನೇ ಓಕೆ.
ಹ್ಮ್
ಬಟ್ ನಮಗೂ ಒಂದು ರೈತರ ಮಕ್ಕಳಾಗಿ ನಮಗೂ ಒಂದು ಒಳಗಡೆ ಬಿಡ್ಬೇಕಲ್ಲ. ಒಂದು ಅಫ್ಷಿಯಲ್ಸ್ನೇ ತೊಗೊತಾರೆ, ಒಂದು ಸಿಟಿಯಲ್ಲಿ ಬೆಳೆದಿರೋವ್ರಿಗೆ ತೊಗೊತಾರೆ, ದುಡ್ಡಿರೋರ್ನ ತೊಗೊತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ನಮ್ಮಂಥವ್ರು ಬಡವ್ರನ್ನ ರೈತರ ಮಕ್ಕಳನ್ನ ಯಾರು ಒಳಗಡೆ ತೊಗೊಳಲ್ಲ.
ಹ್ಮ್
ನಾವು ಸುಮಾರದಿಂದ ಬಂದು ಹೋಗ್ತಾನೆ ಇದ್ದೀವಿ, ವಾಪಸ್ಸು ತೊಗೊಳೋದೇ ಇಲ್ಲ.
ಹ್ಮ್ ಹ್ಮ್ ಓಕೆ.
ನಮಗೂ ಒಂಥರ ಖುಷಿ ಆಗುತ್ತೆ ಅಂತ ನಮಗೂ ಒಂಥರ.
ಅಲ್ಲ, ಈಗ ಫಿನಾಲೆ ಇದೆ, ಫಿನಾಲೆ ನಡೀತಾ ಇದೆ. ಕಿಚ್ಚ ಸುದೀಪ್ ಅವರು ಇನ್ನು ಇವತ್ತು ಆರು ಜನ ಫೈನಲಿಸ್ಟ್ ಇದ್ದಾರೆ. ಯಾರು ಗೆಲ್ಬಹುದು ನಿಮ್ ಪ್ರಕಾರ? ಯಾರು ಇವತ್ತು ಹೊರಗಡೆಗೆ ಬರ್ಬೋದು?
ನಮ್ಮ ನಮ್ಮ ಪ್ರಕಾರ ತ್ರಿವಿಕ್ರಮ್ ಇಲ್ಲ ಹನುಮಂತ್ ಅವ್ರು ಗೆಲ್ಬೋದು ಅಂತ ಒಂದು ಇದಿದೆ.
ಹಾ ಓಕೆ.
ನಿಮ್ಮ ಸಪೋರ್ಟ್ ಯಾರಿಗೆ?
ನನ್ನ ಸಪೋರ್ಟ್ ಬಂದು ಹನುಮಂತಗೆ.
ನಿಮ್ ಸಪೋರ್ಟ್ ಯಾರಿಗೆ? ಹನುಮಂತ ನಿಮ್ ಸಪೋರ್ಟ್.
ಯಾಕೆ ಸರ್?
ಹನುಮಂತು ಬಂದ್ಬಿಟ್ಟು ಅವ್ರು ಏನಿದೆಯೋ ಅವ್ರದ್ದು ಕರೆಕ್ಟಾಗಿ ಗೇಮ್ ಆಡ್ಕೊಂಬಂದಿದ್ದಾರೆ. ಅವ್ರು ಒಬ್ರಿಗೂ ಮೋಸ ಮಾಡಿಲ್ಲ ಇದುವರೆಗೂ. ಬಿಗ್ ಬಾಸ್ ಹೌಸಲ್ಲಿ ಇದುವರೆಗೂ ಒಬ್ರಿಗೂ ಮೋಸ ಮಾಡಿಲ್ಲ.
ಹ್ಮ್ ಹ್ಮ್
ಅವ್ರ ಗೇಮ್ ಏನಿದೆಯೋ ಅವ್ರು ಆಡ್ಕೊಂಬಂದಿದ್ದಾರೆ. ಅವರು ಒಬ್ರಿಗೂ ಮೋಸ ಮಾಡಿಲ್ಲ, ಮೋಸದಿಂದ ಗೇಮ್ ಆಡಿಲ್ಲ ಅವರು.
ಓಕೆ. ಹ್ಮ್ ಹ್ಮ್
ಒಂದು ಕರ್ನಾಟಕದ ಎಲ್ಲ ಮನ್ಸರು ಅವ್ರು ಗೆದ್ದಿದ್ದಾರೆ. ಅವರು ರೈತ ಮಗ ಅವನು, ಎಲ್ಲರ ಮನ್ಸು ಗೆದ್ದಿದ್ದಾರೆ ಅವರು ಹನುಮಂತ ಅವರು.
ಹ್ಮ್ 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 ಓಕೆ.
ಅದು ತುಂಬ ಖುಷಿ ಆಗುತ್ತೆ ನನಗೆ.
ಹ್ಮ್ ಹ್ಮ್
ಒಂದು ರೈತ ಮಗುನ ಬಿಗ್ ಬಾಸ್ ಮನೆಯೊಳಗೆ ಕರ್ಕೊಳೋದೇ ಒಂದು ಹೆಮ್ಮೆ ನಮಗೆ.
ಹ್ಮ್
ಕರ್ಕೊಂಡಿದ್ದಾರೆ ಒಳಗಡೆ, ಅದು ನಮ್ಗೆ ಖುಷಿ. ಅದು ಅದೇ ನಮ್ಗೆ ನೋಡೋಕೆ ಒಳಗಡೆ ಬರ್ತಾರಲ್ಲ, ಅದೊಂದು ನಮಗೆ ಒಂದು ಇದು ಅಷ್ಟೇ ಅಷ್ಟೇ.
ಹಾ ಹಾ ಓಕೆ. ಅಲ್ಲ ಅಣ್ಣ, ಇವತ್ತು ಯಾರು ಹೊರಗಡೆಗೆ ಬರ್ಬೋದು ಅಂದ್ರೆ ಇವತ್ತು ಓಕೆ, ನಿಮ್ಗೆ ನಿಮ್ಮ ಸಪೋರ್ಟ್ ಬಂದು ಹನುಮಂತುಗೆ ಅಂತ ಹೇಳಿದ್ರಿ.
ಸರ್, ಎಲ್ಲರೂ.
ಯಾರು ಗೆಲ್ಬಹುದು ಅಂತ ಕೇಳಿದ್ರೆ ತ್ರಿವಿಕ್ರಮ್ ಅವರು ಅಥವಾ ಹನುಮಂತು ಅಂತ ಹೇಳಿದ್ರಿ. ಸೊ ನಿಮ್ಮ ಸಪೋರ್ಟ್ ಯಾರಿಗಣ್ಣ?
ನನ್ನ ಸಪೋರ್ಟ್ ಹನುಮಂತಗೆ.